ಒಂದು ಕಡೆ ರಾಜ್ಯ ಕಾಂಗ್ರೆಸ್ನಲ್ಲಿ ಟೂರ್ ಪಾಲಿಟಿಕ್ಸ್ ಕೂಡ ಸದ್ದು ಜೋರಾಗಿ ಕೇಳಿ ಬರ್ತಾ ಇದೆ. ಕುರ್ಚಿ ಕದನದ ನಡುವೆ ಫಾರಿನ್ ಪ್ರವಾಸ ಪ್ರಹಸನ. ಶಾಸಕರ ಪ್ರವಾಸದ ಬಗ್ಗೆ ನನಗೆ ಗೊತ್ತಿಲ್ಲ. ಬೀದರ್ನಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಕೊಟ್ಟಿರುವಂತಹ ಹೇಳಿಕೆ ಇದು. ಸಿಎಂ ಬದಲಾವಣೆ ವಿಚಾರ ನನಗೆ ಗೊತ್ತಿಲ್ಲ, ನಾನು ಏನೇ ಮಾತನಾಡಿದ್ರು ಪಕ್ಷಕ್ಕೆ ಹಾನಿ ಆಗುತ್ತೆ. ನೋಡಿ, ಇದೇ ಭಯ. ಮ್ಯಾಟ್ರ್ ಗೊತ್ತಿರುತ್ತೆ, ಹೇಳೋದಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಪಕ್ಷಕ್ಕೆ ಎಲ್ಲಿ ಡ್ಯಾಮೇಜ್ ಆಗುತ್ತೋ ಎನ್ನುವಂಥ ಒಂದು ಆತಂಕ. ಹೀಗಾಗಿ ನಾನು ಏನೂ ಮಾತನಾಡೋದಿಲ್ಲ. ನಿಮಗೆ ಸಿಎಂ ಆಗೋ ಕನ್ಸಿಲ್ವಾ ಎನ್ನುವಂಥ ಪ್ರಶ್ನೆ ಕೇಳಿದಂಥ ಸಂದರ್ಭದಲ್ಲಿ ನನಗೆ ಸಿಎಂ ಆಗಿ ಅಂತ ಬೇರೆ ಯಾರು ಕೇಳೋದಿಲ್ಲ, ನೀವು ಮಾತ್ರ ಕೇಳ್ತಿದ್ದೀರಾ, ಆಸೆ ಪಟ್ಟದ್ದಾಗತ್ತಾ ಅಂತ ಇಂಡೈರೆಕ್ಟ್ ಆಗಿ ತಮ್ಮೊಳಗಿರುವಂತಹ ಆಸೆ ಆಕಾಂಕ್ಷೆಗಳನ್ನು ಕೂಡ ಈ ರೀತಿಯಾಗಿ ಸಚಿವ ರಾಮಲಿಂಗಾರೆಡ್ಡಿ ಹೊರ ಹಾಕಿದ್ರ ಎನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವವಾಗುತ್ತೆ. ಬೀದರ್ನಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಕೊಟ್ಟಿರುವಂತಹ ಹೇಳಿಕೆ ಇದು. ಯಾಕಂತ ಹೇಳಿದ್ರೆ ಈಗಾಗಲೇ ಸಿಎಂ ಸ್ಥಾನ ನನಗ್ ಬೇಕು ನನಗ್ ಬೇಕು ಅಂತ ನಾಲ್ಕೈದು ಜನ ಆ ರೇಸ್ನಲ್ಲಿರೋದನ್ನ ನಾವು ಗಮನಿಸ್ತಾ ಇರ್ತೀವಿ. ಒಂದಷ್ಟು ಜನ ಪ್ರತ್ಯಕ್ಷವಾಗಿ ಹೊರ ಹಾಕಿದ್ರೆ ಮತ್ತೊಂದಷ್ಟು ಜನ ಪರೋಕ್ಷವಾಗಿ ಹೊರ ಹಾಕಿರುವಂಥದ್ದು.
ನನಗೆ ಗೊತ್ತಿರೋದು.
ಯಾಕಂದ್ರೆ ಇಷ್ಟು ದಿನ ಚರ್ಚೆ ಇರಲಿಲ್ಲ ಈಗ.
ಆದ್ದರಿಂದ ನೀವು ಯಾವತ್ತನ ಸಿಕ್ಕಿದಾಗ ಶಿವಕುಮಾರ್ ಅವ್ರನ್ನ ಕೇಳಿ. ಎಷ್ಟು ಗೊತ್ತಿದೆಯೋ ಅಷ್ಟೇ ನನಗೆ ಗೊತ್ತಿರೋದು.
ಯಾಕಂದ್ರೆ ಇಷ್ಟು ದಿನ ಚರ್ಚೆ ಇರಲಿಲ್ಲ ಈಗ.
ಆದ್ದರಿಂದ ನೀವು ಯಾವತ್ತನ ಸಿಕ್ಕಿದಾಗ ಶಿವಕುಮಾರ್ ಅವ್ರನ್ನ ಕೇಳಿ.
ಇಲ್ಲ, ಈಗ ನೀವು ಸೀನಿಯರ್ ಲೀಡರ್ ಸರ್ ಕಾಂಗ್ರೆಸ್, ಯತೀಂದ್ರ ಅವ್ರು ಸ್ಟೇಟ್ಮೆಂಟ್ ಕೊಟ್ಮೇಲೆ DK ಅವ್ರು ಡೆಲ್ಲಿಗೆ ಹೋಗ್ತಾರೆ ಅಂದಮೇಲೆ ಏನೋ ಒಂದು ಇರುತ್ತೆ ಅಂತ.
ಗೊತ್ತಿಲ್ಲ, ಅವ್ರು ಬಂದಾಗ ನೀವೇ ಕೇಳಿ, ನೀವು ಅವ್ರು ಬಂದಾಗ ಅವ್ರನ್ನೇ ಕೇಳಿ.
ಅಲ್ಲ ಸರ್, ಎಲ್ಲ ಅವ್ರನ್ನೇ ಕೇಳಿದ್ರೆ ನಿಮ್ಮ ರಿಯಾಕ್ಷನ್ ಏನು ಸರ್?
ಜಮೀರ್ ಅವ್ರಿಗೆ
ಸರ್, ಯಾಕೋ ನಿಮ್ಮ ಮೌನ ಭಾಳ ಚೇಂಜಸ್, ಭಾಳ ಬದಲಾವಣೆ ಕಾಣಕತ್ತದ.
ನಮ್ಮ
ನಿಮ್ಮ ನಾಯಕರ ಬದಲಾವಣೆ.
ರಿಯಾಕ್ಷನ್ ಆ ರೀತಿ ಎಲ್ಲ ಮಾತಾಡಬಾರ್ದು. ನಾವು ಏನೇ ಮಾತಾಡಿದ್ರು ಪಕ್ಷಕ್ಕೆ ಹಾನಿ ಆಗುತ್ತೆ, ಅದರಿಂದ ಮಾತಾಡಲ್ಲ.
ಅಂದ್ರೆ ಸರ್, 2028ರಲ್ಲಿ siddaramaiah ಇರ್ತಾರ ಏನೋ ನಾಯಕತ್ವ ಬದಲಾವಣೆ ಆಗುತ್ತೆ ಸರ್?
ಇಲ್ಲ
ನೋಡಿ, ನಿಮಗೆ ಗೊತ್ತಾಗುತ್ತೆ.
ಸರ್, ಉಪಮುಖ್ಯಮಂತ್ರಿಗಳು ಬಹಿರಂಗವಾಗಿ ಹೇಳಕತ್ತಾರ ಸರ್, ನಾ ರಾಜಕೀಯ ಮಾಡಕ್ ಬಂದಿದ್ದೀನಿ ಅಂತ ಹೇಳಿ.
ಆಯ್ತು ಬಿಡಿ ಸರ್,
ಇದು
ಹೇಳ್ಬಿಡಿ, ಒಂದು ಆಗ್ಬಿಡ್ಲಿ ಇತಿಹಾಸ.
ನೀವು ಕೇಳ್ತೀರ ಅಷ್ಟೇ ಆಗಿ.